ಆಂಜನೇಯ ನಮ, ಶನೀಶ್ವರಾಯ ನಮ. ಮೂಜಿ ಮೂರ್ತಿಲೆಗ್ ನಮನ ಮಲ್ತೊಂದು ಇನಿ ಬಾರಿ ಒಂಜಿ ಗೌಜಿದ ನಮ್ಮ ವರ್ಷಲ ಆಪಿನಂಚಿತ್ತಿನ ರಥೋತ್ಸವ. ಅವು ಎಲ್ಲ ಒಂಜಿ 15 ತಾರೀಕಿಗೆ ಶುರು ಅಂಡ 18 ತಾರೀಕು ರಥೋತ್ಸವ, 14ಗೂ ಲಾಸ್ಟ್ ಸಂಪ್ರೋಕ್ಷಣೆ. ಒಂದು ಪೂರ ವರ್ಷಂ ಪ್ರತಿ ನಡ್ತೊಂದು ಬತ್ಲೆಕ್ಕನಿ ಈ ಸರ್ತಿಲ್ಲ ನಡ್ತೊಂದುಂಡು. ಐಕ್ ಬೋಡಾದ ಮಾತ ಭಕ್ತರನ್ನ ಯಾನು ಲೆತ್ತೊಂದುಲ್ಲೆ ಬರೋಡು ಮಾತೆಲ್ಲ ಈ ರಥೋತ್ಸವದ ಪೊರ್ಲುನು ತೂವೋಡು. ಈ ನಮ್ಮಿಂದ ಒಂಜಿ ರಥೋತ್ಸವ ಓಲ್ಲ ಇಜ್ಜಿ ಆ ಪೂಜಿನ ಪಂಡ್ರೆ ಸಂತೋಷ ಆಪುಂಡು. ಬಣ್ಣಗ ಪ್ರತಿ ಊರಿಲ್ಲ ಬತ್ತದ ಬಾರಿ ಸಂತೋಷಡು ಖುಷಿಟ್ಟು ತೆಲ್ತದು ನಲ್ತದು 5 ದಿನ ಗೌಜಿ ಗದ್ದಲ ಭಜನೆಡು ಶುರುವಾಯಿನಂಚಿತ್ತಿನ ಒಂಜಿ ಸಂಸ್ಥೆ ಎಲ್ಲಂಜಿ 7 ದಿನತ ಭಜನಾ ಸಪ್ತಾಹಲ ನಮ್ಮ ದೀತ ಅವು ರಥೋತ್ಸವದ ದುಂಬು ಶುರುವಾಪುಂಡು. ಅಂಚ ಆಯ್ಕಲ ಮಾತೆರ್ಲ ಬರೋಡು ಮತ್ತು ಸಹಕಾರ ಕೊರಡು ಅವೇನು ಸಂತೋಷ ಪಡೋಡು ಮಾತೆರ್ಲ ಮಸ್ತ್ ಜನಕುಲು ಬತ್ತಿನಕುಲು ಪನ್ಪೇರು ಈ ನಮ್ಮಿನಿದ ರಥೋತ್ಸವ ಓಲ್ಲ ಇಜ್ಜಿ ಎಂಕ್ಲೆಗ್ ಊರುಗು ಪೋಡುಂದಿಜ್ಜಿ ನೆಟನೆ ಬಾರಿ ಒಂಜಿ ಗೌಜಿ ಗದ್ದಲ ಆ ಒಂದುಂಡು. ದೇವಂಡ ಅವು ಆ ನಮೂನಿ ನಡತೊಂದಿತ್ತಿನ ದಾಸರ ಒಂದು ಮಾತ ಭಕ್ತರ್ನ ಸಹಕಾರ ನೆಕ್ ಮುಖ್ಯ ಮಲ್ತೊಂದುಲ್ಲೆರ್ ಕೆಲವು ಜನಕುಲು ಬಾರಿ ಸಂತೋಷಡು ಖುಷಿಟ್ಟು ನಡ್ತೊಂದುಂಡು. ಅಂಚನೆ ದೇವಡ ನಮ್ಮ ಪ್ರಾರ್ಥನೆ ಇದೇ ರೀತಿ ನಡಪಾಡು ಪಂಡ್ದು ಇಂಗ್ಲು ಮಾತೆರಡಲ ಪನ್ನೊಂದುಲ್ಲ. ವಿಶೇಷವಾದ ಪನ್ಪಿಂದಾನ ಬಣ್ಣಗ ಎಂಕಲೆಗ್ ಈತ ಖುಷಿ ಆಪುಂಡು. ಎಂಕುಲು ವರ್ಷಂ ಪ್ರತಿ 24 ಗಂಟೆ ಭಜನೆನು ಮಲ್ತೊಂದು ಅಖಂಡ ಭಜನೆ ಪಂಡದು ಒಂದು 24 ಗಂಟೆ ಒಂದು 122 ಗಂಟೆದ ಭಜನೆ ಕಮ್ಮಟ ನಡತೊಂದುಂಡು. ಒಂದು ಬಾರಿ ಒಂಜಿ ವಿಶೇಷವಾಗಿ ಇಂಚಿತ್ತಿನ ಬೊಂಬೆದ ಊರುಡು 7 ದಿನ 7 ದಿನಲ ನಡಪುನಂಚಿತ್ತಿನ ಭಜನೆ ಉಂದು. ಅಂಚಾದ ಮಾತೆರ್ಲ ನೆಕ್ಕಲ ಬತ್ತದ ಸಹಕಾರ ಕೊರಡು. ಒಂದು ಭಜನೆಡು ಪುಟಿನಂಚಿತ್ತಿನ ಈ ಸಂಸ್ಥೆ ಶನೀಶ್ವರ ಸೇವಾ ಸಮಿತಿ ಭಜನೆಡು ಪುಟಿನ ಏಕ ಬೋಡಾದು ಈ ಸರ್ತಿ ವಿಶೇಷವಾದ 7 ದಿನದ ಭಜನಾ ಕಾರ್ಯಕ್ರಮ ಎಂಕುಲು ಮಲ್ತೊಂದುಲ್ಲ. ಏಕಲ ಮಾತೆರ್ಲ ಬತ್ತದ ಸಹಕಾರ ಕೊರಡು. ಎಲ್ಲಂಜಿದ ದಿನ ಉದ್ಘಾಟನೆ ಆವರಂಡು ಏಳು ಆಯ್ಕೆ ಒಡಿಯೂರ್ದ ಸ್ವಾಮಿಲ್ ಬತ್ತದಾರನ ಕೈಟು ಉದ್ಘಾಟನೆ ಆಪುಂಡು. ಅಂಚನೆ ಮಾತಾ ಭಕ್ತರ್ಲ ಬರೋಡು ಪಂಡ್ದು ಎನ್ನ ನಮ್ರ ವಿನಂತಿ.
ಹಾಡು ಮಾತರೆಗಳ ನಮಸ್ಕಾರ. ಶನೈಶ್ಚರಾಯ ನಮಃ, ಮಹಾಗಣಪತಯ ನಮಃ, ಆಂಜನೇಯಾಯ ನಮಃ. ಶನೀಶ್ವರ ಸೇವಾ ಸಮಿತಿ ಮಸ್ತ್ ವರ್ಷದಿಂಚಿ ಈ ಕ್ಷೇತ್ರಡು ರಥೋತ್ಸವ ಈ ರೀತಿ ದೇವರನ್ನ ಮಾತ ಬೇತೆ ಬೇತೆ ಧಾರ್ಮಿಕ ಕಾರ್ಯಕ್ರಮ ಮಲ್ತೊಂದುಲ್ಲೇವೆ. ಅಂಚ ಈ ವರ್ಷಲ ಫೆಬ್ರವರಿ 15 ತಾರೀಕಿಡ್ದು 13 ತಾರೀಕು ಮಟ್ಟ ಈ ಕ್ಷೇತ್ರಡು ನಾನಾ ವಿಧ ನವಕ ಪ್ರಧಾನ ಹೋಮ ಅಂಚನೆ ಸಾನ್ನಿಧ್ಯ ವೃದ್ಧಿಗೋಸ್ಕರ ಬೇತೆ ಬೇತೆ ರೀತಿಯ ಹೋಮ ಹವನ ಪೂಜೆ ಪುನಸ್ಕಾರ ಮಾತ್ರ ನಡಪರುಂಡು. ಬಯ್ಯಾಡೆ ರಂಗ ಪೂಜೆ ಅಂಚನೆ ಬಲಿ ಉತ್ಸವ ಒಂದು ಮಾತ ನಡತೊಂದು ಆ ದೇವರನ್ನ ಸಾನ್ನಿಧ್ಯ ವೃದ್ಧಿಗೋಸ್ಕರ ಮಾತಾ ಭಕ್ತ ಜನಕ್ಲೇನ ಒಟ್ಟು ಸೇರೊಂದು ಈ ಒಂದು ಜಾಗಡ ಉತ್ಸವನ ಮಲ್ತೊಂದಲ್ಲ. ಈ ರೀತಿ ಇಂಚಿತನ ಸುಸಂದರ್ಭಡು ಮಾತಾ ಜನಕ್ಕುಲ್ಲ ಬತ್ತದ ಆ ಶನೇಶ್ವರ ದೇವರ ಒಟ್ಟು ಸೇರಿದ ನಮ್ಮ ಒಂಜಿ ಪ್ರಾರ್ಥನೆ ಮಲ್ತೊಂದು ಮನಸ್ಸದ ಇಷ್ಟಾರ್ಥ ನಿವೇದನೆ ಮಲ್ತಂಡ ಖಂಡಿತ ಆ ಇಷ್ಟಾರ್ಥ ಈ ಕ್ಷೇತ್ರದ ಶಕ್ತಿಲ ಅನುಗ್ರಹ ಮಲ್ಪೆಂದು ಮಸ್ತ್ ಜನಕ್ಕಲ ಅಭಿಪ್ರಾಯ. ಅಂಚನೆ ಈ ಒಂಜಿ ಊರ್ದ ಲೆಕ್ಕಂದನ ಜಾತ್ರೆಯನ್ನು ಅತಿ ವಿಜೃಂಭಣೆ ಆಚರಿಸವರ ನಿಕ್ಲು ಮಾತೆರ್ಲ ಬತ್ತದ ಆ ಕ್ಷೇತ್ರದ ಅನುಗ್ರಹ ಪಡೆಯೋಡು ಒಂದು ಮಾತೆರಡಲ ವಿನಂತಿ. ಅಂಚನೆ ಬೇತೆ ಬೇತೆ ಅಭಿವೃದ್ಧಿ ಕೆಲಸ ಒಂದುಂಡು. ಅಂಚ ಅಯ್ಯಪ್ಪ ಭಕ್ತವೃಂದ ಚಾರಿಟೇಬಲ್ ಟ್ರಸ್ಟ್ ಪನ್ಪಿನ ಅಂಗಸಂಸ್ಥೆ ಅಕುಲು ಈ ಸರ್ತಿ ನಮ್ಮ ಕ್ಷೇತ್ರದ ಮೂಜಿ ದೇವರನ ದ್ವಾರಗಳ ರಜತ ಕವಚ ಸಮರ್ಪಣೆ ಮಲ್ದೇವೆ. ಅಂಚ ಈ ರೀತಿ ಬೇತೆ ಬೇತೆ ಅಭಿವೃದ್ಧಿ ಕೆಲಸಡು ಮಾತೆರ್ಲ ಒಟ್ಟು ಸೇರುದು ಆ ದೇವರನ ಕೃಪೆಗೆ ಮಾತೆರ್ಲ ಪಾತ್ರರಾವಡೊಂದು ವಿನಂತಿ ಮಲ್ತೊನ್ವ. ಅಂಚನೆ 18 ತಾರೀಕು ಆಪಿನ ರಥೋತ್ಸವ ಮಧ್ಯಾಹ್ನ ತೇರು ಅಂಚನೆ ರಾತ್ರಿ ತೇರುಗಳ ಮಾತೆರ್ಲ ಬತ್ತದ ಆ ದೇವರನ್ನ ದರ್ಶನ ಮಲ್ಪಡು ಒಂದು ವಿನಂತಿ.
ಮಾತೆರೆಲ್ಲ ನಮಸ್ಕಾರ. ಶನೀಶ್ವರ ಮಂದಿರ ಸಾಧಾರಣ 31 ವರ್ಷದಿಂಚಿ ಎಂಕುಲು ನಡತೊಂದುಂಡು. ಮುಲ್ಪ ಕರಿನ 20 ವರ್ಷದಿಂಚಿ ಮುಲ್ಪ ಗಣೇಶ ಜಯಂತಿದ ನಿಮಿತ್ತ ಅಖಂಡ ಭಜನೆ 24 ಗಂಟೆದ ಮಲ್ತೊಂದುಲ್ಲ. ಈ ಸರಿ 21ನೇ ವರ್ಷದ ಅಖಂಡ ಭಜನೆ ಅವೇನು ವಿಶೇಷ ರೀತಿಡು ಮಲ್ಪೋಡು ಬಂದು ಸಪ್ತಾಹ 7 ದಿನದ ಸಪ್ತಾಹ ಬರ್ಪಿನ 7 ತಾರೀಕು ಹಿಡ್ದು ಕಾಂಡೆ 9 ಗಂಟೆ ಶುರುವಾಯಿನ 14 ತಾರೀಕು ದಾನಿ ಕಾಂಡೆ 9 ಗಂಟೆ ಮುಟ್ಟ ಈ ಭಜನಾ ಸಪ್ತಾಹ ನಡಪರೆಂಡು. ಸಾಧಾರಣ ಒಂಜಿ 105 ಭಜನಾ ಮಂಡಳಿದಕುಲು ಈ ಭಜನಾ ಮಂಡಳಿ ಭಜನಾ ಸಪ್ತಾಹಡು ಪಾಲ್ಗೊಳ್ಳುವರು. 7 ತಾರೀಕು ದಾನಿ ಕಾಂಡೆ 2 ಗಂಟೆಗೆ ಶ್ರೀ ಒಡಿಯೂರು ಗುರುದೇವಾನಂದ ಸ್ವಾಮೀಜಿ ಭಜನಾ ಸಪ್ತಾಹವನ್ನು ಉದ್ಘಾಟನೆ ಮಲ್ಪರೆಲ್ಲೇರು. ಐದು ಬೊಕ್ಕ ನಿರಂತರವಾದ 105 ಭಜನಾ ಮಂಡಳಿದಕುಲು 7 ದಿನಲ ಭಜನಾ ಕಾರ್ಯಕ್ರಮವನ್ನು ಯಶಸ್ವಿ ರೀತಿಡು ನಡಪುಟ್ರೆ ಸಹಕಾರ ಮಲ್ತೊಂದುಲ್ಲೇರು. ಭಜನಾ ಪ್ರತಿದಿನ ನಿರಂತರ ಭಜನೆ ಈ ಶನೀಶ್ವರ ಮಂದಿರ ನಡಪುಣಂದಾಂಡ ಮುಂಬೈದ ವಾ ದೇವಸ್ಥಾನ ಪ್ರತಿದಿನ ಭಜನಾ ಕಾರ್ಯಕ್ರಮ ನಡಪೂಜಿ. ನಮ್ಮ ವಿಶ್ವಸ್ತ ಮಂಡಳಿ ಐಕ್ ಬೋಡುತ್ತಿನ ವ್ಯವಸ್ಥೆ ಮಾತ ಮಲ್ತೊಂದುಂಡು 7 ದಿನದ ಕಾರ್ಯಕ್ರಮವು. ಅಂಚನೆ ಸ್ವಯಂ ಸೇವಕರು ನೂರಾರು ಜನ ಐಕ್ ಸಜ್ಜಾದುಲ್ಲೇರು ಯಶಸ್ವಿ ಮಲ್ಪೊಡು ಒಂದು ನಿಕುಲು ಮಾತೆರ್ಲ ಬತ್ತದು ಆ ಭಜನಾ ಕಾರ್ಯಕ್ರಮನು ಯಶಸ್ವಿ ಮಲ್ಪರೆ ಸಹಕಾರ ಮಲ್ಪೊಡು. ಮಾತ್ರೆಲ್ಲ ದೇವರು ಆಯುರಾರೋಗ್ಯ ಸುಖ ಸಂಪತ್ತು ಕೊಡ್ದು ರಕ್ಷಣೆ ಮಲ್ಪಾಡು ಪಂದು ಎಂಕುಲು ಆ ಶನಿ ದೇವರಡ ಅಂಚನೆ ಮಹಾಗಣಪತಿ ಹನುಮಾನ್ ದೇವರಡ ಪ್ರಾರ್ಥನೆ ಮಲ್ತನು. ಅಂಚನೆ ಪ್ರತಿ ವರ್ಷದಂಚ ಈ ವರ್ಷಲ ಜಾತ್ರೆ ಮಂದಿರದ ಜಾತ್ರೆ 15 ತಾರೀಕು ಹಿಡ್ದು ಫೆಬ್ರವರಿ 15 ಹಿಡ್ದು 11 ತಾರೀಕು ಮುಟ್ಟ 5 ದಿನದ ಜಾತ್ರೆ ನಡಪರೆ ಉಂಡು. ಐಟ್ 12 ತಾರೀಕು ದಾನಿ ರಥೋತ್ಸವ, ವಿಜೃಂಭಣೆದ ರಥೋತ್ಸವ ಒಂದು ಈ ಸರಿ 20ನೇ ವರ್ಷದ ರಥೋತ್ಸವ ನಡಪುಂಡು. ಐಕ್ಲ ಸಾಧಾರಣ ಕಡಿಮೆ ಕಡಿಮೆ ರಥೋತ್ಸವದ ಎಂಗಳಿಗೆ ಒಂಜಿ 8-10 ಸಾವಿರ ಜನ ಒಟ್ಟು ಆಪಿನ ಒಂಜಿ ಪ್ರತಿ ವರ್ಷದ ಒಂಜಿ ವಾಡಿಕೆ. ಭಕ್ತರು ಊರ್ದ ಪರ ಊರ್ದ ಭಕ್ತರು ಪ್ರತಿ ವರ್ಷ ಎಲ್ಲ ಬತ್ತದು ಪರಮಾತ್ಮನ ಕೃಪೆಗೆ ಪಾತ್ರರಾಪೇರು. ಗೌಜಿ ಗದ್ದಲೋಡು ವಿಜೃಂಭಣೆಡು ಮಾತಾ ತುಳು ಕನ್ನಡಿಗೆ ರಥ ಒಂದೇ ಪರಜಾತಿದ ಕುಲ್ಲ ಸಹಕಾರ ಮಲ್ತದ ಈ ರಥೋತ್ಸವನು ಭಾರಿ ಪೊರ್ಲುಡು ಮುಲ್ಪ ಮಲ್ಪರೆ ಎಂಗಲಿಗೆ ಸಹಕಾರ ಮಲ್ತೊಂದುಲ್ಲೇರು. ಅಂಚೆನೆ ಮರುದಿನ 11 ತಾರೀಕು ದಾನಿ ಧಾರ್ಮಿಕ ಸಭೆ, ಸಾಂಸ್ಕೃತಿಕ ಕಾರ್ಯಕ್ರಮ ರಂಗಭೂಮಿ ಫೈನ್ ಆರ್ಟ್ಸ್ದ ವತಿರ್ದು ಪ್ರತಿ ವರ್ಷ ಎಲ್ಲ ನಡಪಲಕ್ಕನೆ ಈ ವರ್ಷ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮ ನಡಪರೆಂಡು. 11 ತಾರೀಕು ದಾನಿ ರಂಗಮಿಲನ ಕಲಾ ತಂಡ ಮುಂಬೈ ಮೊಕಲೆರ್ದು ಆಯಿನ ಆಂಡು ಬುಡ್ದು ಬುಡ್ಲೆ ತುಳು ನಾಟಕಲ ಉಂಡು. ನೆಕ್ ಮಾತೆರ್ಲ ನಿಕುಲು ಬತ್ತದು ಪ್ರತಿ ಕಾರ್ಯಕ್ರಮಲ ಯಶಸ್ವಿ ಆಪಿಲೆಕ್ಕ ಸಹಕಾರ ಮಲ್ಪೊಡು ಪಂದು ವಿಶ್ವಸ್ತ ಮಂಡಳಿದ ಪರವಾದ ನಿಕಳ್ಳ ಮಾತಾಡಲ ಪ್ರಾರ್ಥನೆ ಮಲ್ತೊಂದು.